ಪ್ರಸ್ತುತ ಸಾಲಿನಲ್ಲಿ ಮೈಶುಗರ್ ಸಕ್ಕರೆ ಕಾರ್ಖಾನೆ ಎರಡು ಪಾಯಿಂಟ್ ಒಂದು ಲಕ್ಷ ಟನ್ ಕಬ್ಬು ನುರಿದಿದ್ದು, ಮುಂದಿನ ಹಂಗಾಮಿನಲ್ಲಿ ಆರರಿಂದ ಏಳು ಲಕ್ಷ ಟನ್ ಕಬ್ಬು ನುರಿಸುವ ಗುರಿಯನ್ನ ಹೊಂದಲಾಗಿದೆ. ಆದರೆ ಕೆಲವರು ಇಲ್ಲಸಲ್ಲದ ಅಪಪ್ರಚಾರ ಕೈಗೊಂಡಿದ್ದಾರೆ ಅಂತ ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ದೇಶಹಳ್ಳಿ ಆರ್ ಮೋಹನ್ ಕುಮಾರ್ ತಿಳಿಸಿದರು. ಮದ್ದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿ, ಎರಡು ಪಾಯಿಂಟ್ ಆರು ಲಕ್ಷ ಟನ್ ಒಪ್ಪಿಗೆ ಪಡೆದಿದ್ದು, ಈ ಪೈಕಿ ಎರಡು ಪಾಯಿಂಟ್ ಒಂದು ಲಕ್ಷ ಟನ್ ಕಬ್ಬು ನುರಿಸಿದೆ. ರೈತರು ಕಬ್ಬನ್ನ ಪೂರೈಕೆ ಮಾಡಿಕೊಂಡು ಸಕಾಲದಲ್ಲಿ ಹಣ ವಿತರಿಸುವ ಜೊತೆಗೆ ಬಾಕಿ ಒಪ್ಪಿಗೆದಾರರ ಕಬ್ಬನ್ನ ಸರಬರಾಜು ಮಾಡಲು ಜಾಹೀರಾತು ಕರಪತ್ರದ ಮೂಲಕ ಪ್ರಕಟಣೆಯನ್ನ ಹೊರಡಿಸಿದೆ. ನವೆಂಬರ್ ಇಪ್ಪತ್ನಾಲ್ಕರಿಂದ ಕಬ್ಬು ಪೂರೈಕೆ ಸ್ಥಗಿತಗೊಳಿಸಲಾಗಿದೆ. ಅಲ್ಲದೆ ಕಬ್ಬು ನುರಿಸುವ ಕಾರ್ಯ ಪ್ರಸ್ತುತ ಹಂಗಾಮಿನಲ್ಲಿ ಮುಕ್ತಾಯಗೊಳಿಸಿದೆ. ಆದರೆ ಯಂತ್ರೋಪಕರಣ ಸರಿಯಿಲ್ಲದ ಕಾರಣ ಕಾರ್ಖಾನೆ ಸ್ಥಗಿತಗೊಳಿಸಿದೆ ಅಂತ ಅಪಪ್ರಚಾರ ನಡೆಯುತ್ತಿದ್ದು, ಕಾರ್ಖಾನೆಯ ಹಿತದೃಷ್ಟಿಯಿಂದ ಇಂಥ ಅಪಪ್ರಚಾರಗಳಿಗೆ ಕಿವಿಕೊಡದಂತೆ ಮನವಿ ಮಾಡಿದರು. ಇನ್ನು ಮೈಶುಗರ್ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಉಳಿದಿರುವ ನಾನ್ ಒಪ್ಪಿಗೆ ಕಬ್ಬನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಸ್ಥಳೀಯ ಶಾಸಕರು ಸೇರಿದಂತೆ ಬೇರೆ ಬೇರೆ ಕಾರ್ಖಾನೆಗಳಿಗೆ ಕಬ್ಬು ಸರಬರಾಜು ಮಾಡಲು ಕ್ರಮ ವಹಿಸುವ ಜೊತೆಗೆ ರೈತರ ಹಿತ ಕಾಪಾಡಲು ಬದ್ಧರಾಗಿದ್ದಾರೆ ಅಂತ ತಿಳಿಸಿದರು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಚಲುವರಾಯಸ್ವಾಮಿ ಸೇರಿದಂತೆ ಸ್ಥಳೀಯ ಶಾಸಕರ ಪರಿಶ್ರಮದಿಂದ ಪುನರಾರಂಭಗೊಂಡು ರಾಜ್ಯದಲ್ಲಿ ಉತ್ತಮ ಕಾರ್ಖಾನೆಯಾಗಿ ಕಾರ್ಯನಿರ್ವಹಿಸಿದೆ ಎಂದರು.
ಮೈಶುಗರ್ ಕಾರ್ಖಾನೆಯನ್ನು ಮತ್ತೆ ಇಂದಿನ ಗತವೈಭವಕ್ಕೆ ತರಬೇಕು ಅನ್ನುವ ಏಕೈಕ ಉದ್ದೇಶದಿಂದ ಮತ್ತು ಬಿ ಜೆ ಪಿಯ ಸರ್ಕಾರದ ಅವಧಿಯಲ್ಲಿ ಖಾಸಗಿಯವರಿಗೆ ಪರಬನೆ ಪರಭಾರೆ ಆಗುವಂಥ ಕಾರ್ಖಾನೆಯನ್ನು ಉಳಿಸುವಂಥ ದಿಕ್ಕಿನಲ್ಲಿ ಏನು ನಮ್ಮ ಕಾಂಗ್ರೆಸ್ ಟೀಮು ಸಿ ಡಿ ಗಂಗಾಧರವರ ನೇತೃತ್ವದಲ್ಲಿ ಎಲ್ಲ ಸಚಿವರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾಗಿರುವಂಥ ಎಸ್ ಆರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಆ ಕಾರ್ಖಾನೆಯನ್ನು ಉಳಿಸ್ಕೊಂಡಂಥ ಒಂದು ನೆನಪುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಆ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿದ್ದು ಮತ್ತು ರೈತರ ರೈತರಿಗೆ ಒಂದು ಆಶಾದಾಯಕವಾದಂಥ ಒಂದು ಬೆಳವಣಿಗೆಯನ್ನು ನಾವು ಕಾಣ್ತಾಯಿದ್ವಿ. ಏನು ಮೈಶುಗರ್ ಕಾರ್ಖಾನೆಯಲ್ಲಿ ಪ್ರಸಕ್ತ ಸಾಲಿನಲ್ಲಿ ಒಪ್ಪಿಗೆಯಾದಂಥ ಎರಡು ಸಾವಿರದ ಆರು ಟನ್ನು
ಎರಡು ಸಾವಿರದ ಎರಡು ಲಕ್ಷದ
ಎರಡು ಲಕ್ಷದ ಆರು ಸಾವಿರ ಟನ್ ಕಬ್ಬನ್ನು ಎರಡು ಸಾವಿರದ ಒಂದು ಎರಡು ಲಕ್ಷದ ಒಂದು ಸಾವಿರ ಟನ್ ಕಬ್ಬನ್ನು ಅರೆದು ಈ ಸ ಈ ಸಾರಿಯ ಎಲ್ಲ ಒಪ್ಪಿಗೆ ಕಬ್ಬನ್ನು ಅರೆದು ಕಾರ್ಖಾನೆಯನ್ನು ಈ ವರ್ಷದ ಕಬ್ಬು ನುರಿಯುವಂಥ ಒಂದು ಕಾರ್ಯವನ್ನು ಸ್ಥಗಿತಗೊಳಿಸಲಾಗಿದೆ. ಬಂದ್ ಎನ್ ಬಂದ್ ಹಾಗೂ ಯಂತ್ರೋಪಕರಣ ದುರಸ್ತಿಯ ಹಿನ್ನೆಲೆಯಲ್ಲಿ ಕಾರ್ಖಾನೆಗಳು ಸ್ಥಗಿತಗೊಂಡಿದೆ ಅಂತ ಅಪಪ್ರಚಾರ ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಈ ಈ ಒಂದು ಮಾಧ್ಯಮದ ಮೂಲಕ ನಾನು ನಾವೆಲ್ಲ ಕಾಂಗ್ರೆಸ್ ಮುಖಂಡರುಗಳು ಕೇಳ್ಕೊಳ್ಳೋದೇನು ಅಂತಂದರೆ, ಒಂದು ಉಜ್ವಲಗೊಳ್ಳುವಂಥ ದಿಕ್ಕಿನಲ್ಲಿ ಪ್ರಾರಂಭ ಆಗಿರುವಂಥ ಒಂದು ಕಾರ್ಖಾನೆಯನ್ನು ಅಪ ಅಪಪ್ರಚಾರದ ಮೂಲಕ ತೇಜೋವಧೆ ಮಾಡೋದನ್ನು ನಿಲ್ಲಿಸಿ ಅಂತ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಕಾರ್ಖಾನೆ ಸುಸ್ಥಿತಿಯಲ್ಲಿದೆ ಮತ್ತು ಮುಂದಿನ ದಿನಗಳಲ್ಲಿ ಎಥನಾಲ್ ಘಟಕ, ಮದ್ಯಸಾರ ಘಟಕವನ್ನು ಪ್ರಾರಂಭ ಮಾಡುವಂಥದ್ದು, ಕಾರ್ಖಾನೆಯ ದುರಸ್ತಿ ಮಾಡುವಂಥ ದಿಕ್ಕಿನಲ್ಲಿ ಕಾರ್ಖಾನೆಯನ್ನು ಸ್ಥಗಿತಗೊಳಿಸಲಾಗಿದೆ. ಮುಂದಿನ ಸಾಲಿನಲ್ಲಿ ಆರು ಲ ಆರು ಲ ಆರು ಲಕ್ಷದಿಂದ ಏಳು ಲಕ್ಷ ಟನ್ ಕಬ್ಬನ್ನು ಅರಿಯುವಂಥ ಒಂದು ಉದ್ದೇಶದಿಂದ ಕಾರ್ಖಾನೆಯನ್ನು ಸ್ಥಗಿತಗೊಳಿಸಿ ಕಾರ್ಖಾನೆ ಎಲ್ಲ ರೀತಿಯ ಸರ್ವಾಂಗೀಣ ಬೆಳಗ್ಗೆ ಬೆಳವಣಿಗೆಗಳನ್ನಾಗುವಂಥ ಪ್ರಯತ್ನವನ್ನು ನಮ್ಮ ಅಧ್ಯಕ್ಷರ ನೇತೃತ್ವ ಸುಗರ್ ಮೈಶುಗರ್ ಕಾರ್ಖಾನೆಯ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರುಗಳು, ವಿಧಾನ ಪರಿಷತ್ತರ ಸದಸ್ಯರುಗಳ ನಾಯಕತ್ವದಲ್ಲಿ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಕಾರ್ಖಾನೆಯನ್ನು ನಡೆಸುವಂಥ ಒಂದು ಪ್ರಯತ್ನ ಆಗ್ತದೆ ಅಂತ ಹೇಳ್ತಾ, ಮತ್ತು ಮತ್ತೊಂದು ವಿಚಾರ, ಕೆಲವು ರೈತರ ಮುಖಂಡರ ಆಕ್ಷೇಪಣೆ ಬರ್ತಾ ಇದೆ. ಏನು ತರ್ಟಿ ಪರ್ಸೆಂಟ್ ಕಬ್ಬು ಉಳಿದಿದೆ, ರೈತರು ಅತಂತ್ರರಾಗಿದ್ದಾರೆ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಅದು ನಾನೊಪ್ಪಿಗೆ ಕಬ್ಬು. ಏನು ನಾನೊಪ್ಪಿಗೆ ಕಬ್ಬು ಮಂಡ್ಯ ಶುಗರ್ ಫ್ಯಾಕ್ಟ್ರಿ ವ್ಯಾಪ್ತಿಯಲ್ಲಿ ಇದೆ, ಆ ಕಬ್ಬನ್ನು ಬೇರೆ ಕಾರ್ಖಾನೆಗಳಿಗೆ ಸರಬರಾಜು ಮಾಡುವಂಥ ಒಂದು ಪ್ರಯತ್ನವನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು ಹಾಗೂ ಜಿಲ್ಲಾಡಳಿತ ಜವಾಬ್ದಾರಿಯನ್ನು ತಗೊಳ್ತದೆ. ಯಾವ ರೈತರು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಸದ್ಯದಲ್ಲೇ ಆ ಪ್ರಯತ್ನವನ್ನು ನಮ್ಮ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಹಾಗೂ ಶಾಸಕರು ಮಾಡ್ತಾರೆ ಅನ್ನೋ ಒಂದು ಭರವಸೆಯನ್ನು ರೈತರಲ್ಲಿ ತಿಳಿಸೋಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ.
ಈ ವೇಳೆ ಜಿಲ್ಲಾ ಕಾಂಗ್ರೆಸ್ನ ಉಪಾಧ್ಯಕ್ಷ ಅಜ್ಜಳ್ಳಿ ರಾಮಕೃಷ್ಣ, ಕಾಂಗ್ರೆಸ್ ವಕ್ತಾರ ಸಿಎಂ ದ್ಯಾವಪ್ಪ, ಜಿಲ್ಲಾ ಉಪಾಧ್ಯಕ್ಷ ನಾಗಭೂಷಣ್, ತಾಲೂಕು ಉಪಾಧ್ಯಕ್ಷ ನಾಗೇಶ್ ಸೇರಿದಂತೆ ಇತರರು ಹಾಜರಿದ್ದರು.